Gicchi Giligili ಡ್ರೋನ್ ಅಲ್ಲ ಇನ್ಮುಂದೆ ಓನ್ಲಿ ಪ್ರತು, ಹುಡುಗಿರ ಮನಸ್ಸು ಕದ್ದ ಪ್ರತಾಪ್. ಬಿಗ್ ಬಾಸ್ ಸೀಸನ್ 10 ಮುಗಿದರೂ drone prathap ಕ್ರೇಜ್ ಮಾತ್ರ ಕಡಿಮೆಯಾಗಿಲ್ಲ. ಕಲರ್ಸ್ ಕನ್ನಡದ ಮತ್ತೊಂದು ರಿಯಾಲಿಟಿ ಶೋ gicchi giligili ಸೀಸನ್ 3ರಲ್ಲೂ drone prathap ಮಿಂಚುತ್ತಿದ್ದಾರೆ. ಯಾವಾಗಲೂ ಸೈಲೆಂಟ್ ಇರುವಂತಹ ಪ್ರತಾಪ್ನಿಂದ ಕಾಮಿಡಿ ಮಾಡಿಸುವ ಸಾಹಸಕ್ಕೆ ಕೈ ಹಾಕಿದೆ ಕಲರ್ಸ್ ಕನ್ನಡ. ಈಗಾಗಲೇ drone prathap ಇರುವಂತ ಪ್ರೋಮೋಗಳನ್ನು ಬಿಟ್ಟು ಸಖತ್ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದಾರೆ. ಪ್ರತಾಪ್ ಆಕ್ಟಿಂಗ್, ನಗಿಸುವುದಕ್ಕೆ ಪಡುತ್ತಿರುವ ಪ್ರಯತ್ನ ಎಲ್ಲವೂ ನೋಡುಗರಿಗೆ ಒಳ್ಳೆ ಮನರಂಜನೆ ನೀಡುತ್ತಿದೆ. ಈಗ ಪ್ರತಾಪ್ ಕಡೆಯಿಂದ ಒಂದು ಪದ ಹೇಳಿಸುವುದಕ್ಕೆ ಮೆಂಟರ್ ಸರ್ಕಸ್ ಮಾಡಿದ್ದಾರೆ. ಚಂದ್ರಪ್ರಭಾ ಸಂಜನಾ ಹರಸಾಹಸ. ಕಲರ್ಸ್ ಕನ್ನಡದ ನಕ್ಕು ನಲಿಸುವ ಶೋ ಎಂದರೆ ಅದು gicchi giligili. ಈಗ ಸೀಸನ್ ವ್ಯವಕಲನ 3 ಆರಂಭವಾಗಿದೆ. ಹಳೆ ಸ್ಪರ್ಧಿಗಳು ಬೆರಳೆಣಿಕೆಯಷ್ಟಿದ್ದರೆ ಹೊಸಬರು ಕೂಡ ಜೊತೆಯಾಗಿದ್ದಾರೆ. ನಕ್ಕು ನಗಿಸುವ ಶೋ ಆದರೂ ಅಲ್ಲೂ ಒಂದಷ್ಟು ಮೆಸೇಜ್ ಇರಲಿದೆ. ಹೀಗಾಗಿ ವಿಭಿನ್ನ ವೈಶಿಷ್ಟ್ಯದ ಸ್ಕಿಟ್ಗಳನ್ನು ಈ ಶೋನಲ್ಲಿ ಮಾಡಿಸುತ್ತಾ ಇರುತ್ತಾರೆ. ಇವತ್ತು ಚಂದ್ರಪ್ರಭಾ ಹಾಗೂ ಸಂಜನಾ ಸ್ಕಿಟ್ ಶುರುವಾಗಿದೆ. ಆದರೆ ಇಬ್ಬರು ಡೈಲಾಗ್ ಏನು ಹೇಳಬೇಕು ಎಂಬುದು ತೋಚದೆ ನಿಂತಿದ್ದಾರೆ. ಆತ್ಮಕರಿಸುವ ಆಟದಲ್ಲಿ ಫೇಲ್. ಡ್ರೋನ್ ಪ್ರತಾಪ್ನಿಂದ ಕಾಮಿಡಿ ಮಾಡಿಸಿಯೇ ಮಾಡಿಸುತ್ತೇನೆ ಎಂಬ ಭರವಸೆಯಿಂದ gicchi giligili ಶೋಗೆ ಸೇರಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೂ ಪ್ರತಾಪ್ ಕಾಮಿಡಿ ಮಾಡಿ ತೋರಿಸಿದ್ದಾರೆ. ಈಗ ಗಿಚ್ಚಿಗಿಲಿ ಗಿಲಿಯಲ್ಲೂ ತನ್ನೊಳಗೂ ಒಬ್ಬ ಹಾಸ್ಯನಟ ಇದ್ದಾನೆ ಎಂಬುದನ್ನು ಪ್ರತಾಪ್ ಈಗ ಪ್ರೂವ್ ಮಾಡಿಕೊಂಡಿದ್ದಾರೆ. ಈಗ ಇರುವ ಚಾಲೆಂಜ್ ಆತ್ಮವನ್ನು ಮತ್ತೊಂದು ದೇಹದ ಮೇಲೆ ಕರೆಸಬೇಕಿದೆ. ತೀರ್ಪುಗಾರರು ನಕ್ಕು ನಕ್ಕು ಸುಸ್ತು. ಪ್ರತಾಪ್ ಮುಂದೆ ವ್ಯಕ್ತಿಯೊಬ್ಬ ಬಿದ್ದಿದ್ದಾನೆ. ಅವನ ಮೇಲೆ ಆತ್ಮ ಕರೆಸುವುದಕ್ಕೆ ಪ್ರತಾಪ್ ಜೊತೆಗೆ ಇನ್ನೊಬ್ಬ ಮಂತ್ರವಾದಿಯೂ ನಿಂತಿದ್ದಾನೆ. ಆವಾಹಯಾಮಿ ಡೈಲಾಗ್ ಹೇಳಬೇಕಿತ್ತು. ಆದರೆ ಆ ಡೈಲಾಗ್ ಹೇಳಲು ತಿಣುಕಾಡಿದ ಪ್ರತಾಪ್ಗೆ ನೆಟ್ಟಿಗರು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿಕೊಟ್ಟಿದ್ದಾರೆ. ಅದು ಆವಾಹಯಾಮಿ, ಹಾವಾಹಯಾಮಿ ಅಲ್ಲ ಎಂದಿದ್ದಾರೆ. ಇನ್ನು ಪ್ರತಾಪ್ ತಿಣುಕಾಟಕ್ಕೆ ಜಡ್ಜಸ್ ಸುಸ್ತಾಗಿ ಹೋಗಿದ್ದಾರೆ. ಸಾಧು ಕೋಕಿಲ ಅಂತೂ ಕುರ್ಚಿ ಬಿಟ್ಟು ಎದ್ದು ಎದ್ದು ನಕ್ಕಿದ್ದಾರೆ. ಡ್ರೋನ್ ಅಲ್ಲ ಈಗ ಓನ್ಲಿ ಪ್ರತು. ಪ್ರತಾಪ್ ಈಗ ಮಾಮೂಲಿ drone prathap ಆಗಿ ಉಳಿದುಕೊಂಡಿಲ್ಲ, ಬದಲಿಗೆ ಪ್ರೀತಿಯ ಪ್ರತುವಾಗಿದ್ದಾರೆ ಎಂದು ಕರೆಯುತ್ತಿದ್ದರು.
ಸಂಗೀತ ಪ್ರೀತಿಯಿಂದ
ಹೊರಗಡೆ ಕೆಲ ವಿಚಾರಗಳಿಂದ ಗುರಿಯಾಗಿದ್ದ ಪ್ರತಾಪ್ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮೇಲಿನ ಭಾವನೆ ಬದಲಾಗಿಸಿಕೊಳ್ಳಲು ಪ್ರಯತ್ನಿಸಿದ್ದರು.
ಈಗ ನೆಟ್ಟಿಗರಿಗೂ ಪ್ರೀತಿಯ ಪ್ರತುವಾಗಿದ್ದಾರೆ. ಪ್ರತು ಕಾಮಿಡಿಗೆ ಮಹಿಳಾ ಮಣಿಗಳು ಫಿದಾ ಆಗಿದ್ದಾರೆ.
ಬಿಗ್ ಬಾಸ್ ಮನೆಯಲ್ಲೂ ಪ್ರತಾಪ್ ಗೆಲ್ಲಬೇಕು ಎಂದೇ ಹಾರೈಸುತ್ತಿದ್ದಾರೆ.
ಗಿಚ್ಚಿ ಗಿಲಿಗಿಲಿ.
ಕೆಲವರು ಪ್ರತಾಪ್ ಬದಲಾವಣೆಯನ್ನು ಸ್ವಾಗತ ಮಾಡಿದ್ದಾರೆ, ಹಾರೈಸುತ್ತಿದ್ದಾರೆ.
ಡ್ರೋನ್ ಹಾರಿಸುವುದು ನಿಲ್ಲಿಸಿ ಅಭಿಮಾನಿಯ ಆಟೋ ಏರಿದ ಪ್ರತಾಪ್, ನೀನು ಚೆನ್ನಾಗಿರಪ್ಪ ಎಂದ ನೆಟ್ಟಿಗರು. ಬಿಗ್ ಬಾಸ್ ಕನ್ನಡ ಸೀಸನ್ 10 ಅದ್ದೂರಿಯಾಗಿ ಇತ್ತು. ಈ ಸೀಸನ್ಗೆ ಬಂದಿದ್ದ ಸ್ಪರ್ಧಿಗಳು ಕೂಡ ಅಷ್ಟೇ ಜೋಶ್ನಲ್ಲಿ ಆಟ ಆಡಿದ್ದರು. ಹ್ಯಾಪಿ ಬಿಗ್ ಬಾಸ್ ಅಂತ ರಿಯಾಲಿಟಿ ಶೋ ಆರಂಭ ಮಾಡಿದ್ದರು. ಆಟ ಕಿತ್ತಾಟ ಎಲ್ಲವೂ ಇದ್ದವು. ಬಿಗ್ ಬಾಸ್ ಗೆಲ್ಲಲೇಬೇಕು ಅಂತ ಎಲ್ಲ ಸ್ಪರ್ಧಿಗಳು ಹಠಕ್ಕೆ ಬಿದ್ದು ಆಟ ಆಡಿದ್ದು ಇದೆ. ಇಂತಹವರಲ್ಲಿ drone prathap ಕೂಡ ಒಬ್ಬರು. ಬಿಗ್ ಬಾಸ್ ಮನೆಯೊಳಗೆ drone prathap ಎಂಟ್ರಿ ಕೊಡುವುದಕ್ಕೂ ಮುನ್ನ ಇದ್ದ ಇಮೇಜ್ ಈಗ ಬದಲಾಗಿದೆ. ನೆಟ್ಟಿಗರಿಗೆ drone prathap ಇಷ್ಟ ಆಗಿದ್ದಾರೆ. ಅದಕ್ಕೆ ಕೋಟಿ ಲೆಕ್ಕದಲ್ಲಿ ವೋಟ್ ಗಿಟ್ಟಿಸಿಕೊಂಡು ರನ್ನರ್ ಅಪ್ ಸ್ಥಾನದಲ್ಲಿ ನಿಂತಿದ್ದರು. ಈಗ ಬಿಗ್ ಬಾಸ್ ಮುಗಿಸಿ ಹೊರಬಂದ ಮೇಲೆ drone prathap ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿದೆ. Drone Pratap Bigg Boss runner up ಆಗಿದ್ದು ಕೆಲವರಿಗೆ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಅದೇ ಇನ್ನೊಂದು ಕಡೆ ಬಿಗ್ ಬಾಸ್ ಮನೆಯೊಳಗೆ ಪ್ರತಾಪ್ ನಡೆದುಕೊಂಡ ರೀತಿ ಕಂಡು ಮೆಚ್ಚಿಕೊಂಡವರು ಬಹಳಷ್ಟು ಮಂದಿ ಇದ್ದಾರೆ. ಅದೇ ಕಾರಣಕ್ಕೆ ಸುಮಾರು 2 ಕೋಟಿಗೂ ಅಧಿಕ ವೋಟ್ಗಳನ್ನು ಪಡೆದಿದ್ದರು. ಈಗ ಹೊರಬಂದ ಮೇಲೆ ಮತ್ತಷ್ಟು ಅಭಿಮಾನಿಗಳು drone prathap ಅನ್ನು ಇಷ್ಟಪಡುವುದಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಇಲ್ಲಿದೆ. ಬಿಗ್ ಬಾಸ್ ಮುಗಿಸಿ ಹೊರಬರುತ್ತಿದ್ದಂತೆ ಡ್ರೋನ್ ಪ್ರತಾಪ್ಗೆ ಮತ್ತಷ್ಟು ಜನರ ಪ್ರೀತಿ ಸಿಗುತ್ತಿದೆ. ಬಿಡುವು ಸಿಕ್ಕಾಗಲೆಲ್ಲ ಪ್ರತಾಪ್ ತಮ್ಮ ಅಭಿಮಾನಿಗಳನ್ನು ಭೇಟಿ ಮಾಡುತ್ತಿದ್ದಾರೆ. ಅವರೊಂದಿಗೆ ಕೆಲವು ಸಮಯ ಕಳೆಯುತ್ತಿದ್ದಾರೆ. ಅವರ ಆಸೆಗಳಿಗೆ ಸ್ಪಂದಿಸುತ್ತಿದ್ದಾರೆ. ಬಿಗ್ ಬಾಸ್ಗೂ ಮುನ್ನ ಪ್ರತಾಪ್ ಸ್ಥಿತಿ ಭಿನ್ನವಾಗಿತ್ತು. ಪ್ರತಾಪ್ ಅಭಿಮಾನಿಯೊಬ್ಬರು ಆಸೆಯೊಂದನ್ನು ವ್ಯಕ್ತಪಡಿಸಿದ್ದರು. ಅದನ್ನು drone prathap ಈಡೇರಿಸಿದ್ದಾರೆ. ಆಟೋ ಚಾಲಕನಾಗಿರುವ ಅಭಿಮಾನಿಯೊಬ್ಬರು ಡ್ರೋನ್ ಪ್ರತಾಪ್ಗೆ ತಮ್ಮ ಆಟೋವನ್ನು ಓಡಿಸುವಂತೆ ಮನವಿ ಮಾಡಿಕೊಂಡಿದ್ದರು. ಅವರ ಆಸೆಯಂತೆಯೇ drone prathap ಆಟೋ ಓಡಿಸಿ ಆಸೆಯನ್ನು ಈಡೇರಿಸಿದ್ದಾರೆ. ಹಾಗೆ ರಾಜ್ಯದ ಎಲ್ಲಾ ಆಟೋ ಚಾಲಕರಿಗೂ ಒಳ್ಳೆಯದಾಗಲಿ ಎಂದು ಶುಭ ಕೋರಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಎಲ್ಲರಿಗೂ ಒಳ್ಳೆಯದಾಗಲಿ. ಚೆನ್ನಾಗಿರಿ ನೀವು. ಅಣ್ಣ ಬಂದ್ಬಿಟ್ಟು ಮಳವಳ್ಳಿಯವರು ಆಟೋ ಓಡಿಸುತ್ತಾರೆ ಪಾಪ. ನನ್ನನ್ನು ನೋಡುವುದಕ್ಕೆ ಬಂದಿದ್ದಾರೆ. ಬಹಳ ಖುಷಿ ಆಯ್ತು ಅಣ್ಣ, ನನಗೂ ಆಟೋ ಎಲ್ಲ ಓಡಿಸುವುದನ್ನು ಕಲಿಸಿಕೊಟ್ಟಿದ್ದಕ್ಕೆ ತುಂಬಾ thanks ಎಂದು ಅಭಿಮಾನಿಯನ್ನು ಭೇಟಿ ಮಾಡಿದ ಬಳಿಕ ಪ್ರತಾಪ್ ಹೇಳಿದ್ದಾರೆ. ಈ ವಿಡಿಯೋ ನೋಡಿ ನೆಟ್ಟಿಗರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮನೆ ದೇವ್ರು ಬಾಸ್ ನೀವು, ಎಲ್ಲಾ ತಾಲೂಕು ಎಲ್ಲಾ ಜಿಲ್ಲೆಯಲ್ಲೂ ನಿಮಗೆ ವೋಟ್ ಮಾಡಿದ್ದಾರೆ. ನಿಮಗೆ ವೋಟ್ ಮಾಡಿರವರು ತುಂಬಾ ಖುಷಿ ಪಡುತ್ತಾರೆ. ದಯವಿಟ್ಟು ಎಲ್ಲಾ ಜಿಲ್ಲೆ ತಾಲೂಕುಗಳಿಗೂ ಭೇಟಿ ಕೊಡಿ ಇನ್ನೊಬ್ಬರು ಮನವಿ ಮಾಡಿಕೊಂಡಿದ್ದಾರೆ. ಪ್ರತಾಪ್ ಅವರೇ.
ನೀವು ಚೆನ್ನಾಗಿರಬೇಕು. ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ ಎಂದಿದ್ದಾರೆ. ಪ್ರತಾಪ್, ನೀವು ತುಂಬಾ ಕ್ಯೂಟ್ ಆಗಿದ್ದೀರಾ. ನೀವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೀರಾ. ನೀವು ನೂರು ಕಾಲ ಸಂತೋಷವಾಗಿ ಖುಷಿಯಾಗಿರಬೇಕು ಎಂದು ಹೇಳಿದ್ದಾರೆ.